4 ವರ್ಷದಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗ ಒಂದೂವರೆ ತಿಂಗಳಿಂದ ಊಟ ಮಾಡಿಲ್ಲ. ಇವರು ಸುಮಾರು ಪೂಜೆಗಳಿಗೆಲ್ಲ ಖರ್ಚು ಮಾಡಿಕೊಂಡು ಕಳ್ಕೊಂಡ್ರು ಅವರನ್ನೇ. ಒಂದೇ ನಿನ್ನೆ ರಾತ್ರಿ 9 ಗಂಟೆಗೆ ಈ ಕೇಸ್ ತೊಗೊಂಡಿದ್ದೀನಿ. ಇವತ್ತು ಬೆಳಗ್ಗೆ 8:30 ಗಂಟೆ ಒಳಗಡೆ ಎದ್ದು ಕೂತ್ಕೊಂಡು ಊಟ ಮಾಡ್ತಾವ್ರೆ. ಮಗನೇ ಮಾತಾಡ್ತಾನೆ. ಆ ಅಪ್ಪನಿಗೂ ಒಂದು 50 ವರ್ಷ ಆಗಿರಬೇಕು, ಆ ಅಮ್ಮನಿಗೂ ಒಂದು 65-70 ವರ್ಷ ಆಗಿದೆ. ಒಂದೂವರೆ ತಿಂಗಳಿಂದ ಬೆಡ್ ಇಟ್ಟು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇವತ್ತು ಎದ್ದು ಕೂತವ್ರೆ.
ಸೂಪರ್. ಸೊ ಅವ್ರಿಗೆ ಫೋನ್ ಹಚ್ಚಿ ಫಸ್ಟ್ ಮಾತಾಡ್ಬಿಡೋಣ, ಶುರು ಮಾಡಿಬಿಡೋಣ.
ಮಾಡ್ಕೊಡ್ತೀನಿ. ಮಾಡ್ಕೊಡ್ಲಾ?
ನಮಸ್ಕಾರ ಸರ್.
ನಮಸ್ತೆ ಸರ್.
ಆರಾಮಿದ್ದೀರಾ?
ಅದೇ ಸರ್, ನಾವು ನಿಮ್ಮ ಫ್ಯಾನು.
ನಮಗೂ ಫ್ಯಾನ್ ಇದ್ದ ಹಾಗೆ
ಸುಮಾರು ವರ್ಷದಿಂದ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದೀವಿ.
ಒಳ್ಳೇದಾಯಿತು. ಹಾಂ,
ಇವತ್ತು ನಿಮ್ಮ ಜೊತೆ ಮಾತಾಡೋ ಭಾಗ್ಯ ನಮ್ಗೆ ಸಿಕ್ತು.
ಅಯ್ಯಯ್ಯೋ, ಈಗ ಒಂದು ಸರ್ bhagavan ಸರ್ ಬಂದು ನಿಮ್ಮ ಬಗ್ಗೆ ಹೇಳ್ತಾ ಇದ್ರು, ತುಂಬ ಅಂದರೆ ಡಿಫಿಕಲ್ಟು, ಕಷ್ಟವಾದ್ದು ಸಮಸ್ಯೆ ನಿಮ್ಮದು ಅಂತ.
ಹಾ, ಅದೇ ಸರ್.
ಸೊ ಯಾವ ಥರ ತೊಂದರೆ ಇತ್ತು ಅದನ್ನು ಫಸ್ಟ್ ತಿಳಿಸಿ ಸರ್ ಫಸ್ಟು.
ಸರ್, ಅದು ನಮ್ಮ ಅಮ್ಮಗೆ ಒಂದು 3-4 ವರ್ಷದಿಂದ ಅದು ಸ್ವಲ್ಪ ಅದು ವೀಕ್ ಇದ್ರು, ಏನು ಆಸ್ಪತ್ರೆ ತೋರಿಸಿ ಸರಿ ಹೋಗ್ತಿರ್ಲಿಲ್ಲ.
ಹಾಂ. ಹ್ಞೂ
ಈಗ ಒಂದು 6 ತಿಂಗಳಿಂದ ಬೆಡ್ ರಿಟರ್ ಇದ್ರು ಅವರು.
ಹ್ಞೂ ಹ್ಞೂ
ಅದು ಹಾಸ್ಪಿಟ್ಲಿಗೆ ಹೋದ್ರೆ ಇನ್ನೂ ಜಾಸ್ತಿ ಆಗಿಬಿಡೋದು.
ಓಕೆ.
ಅದು ಮತ್ತೆ ರಿಯಾಕ್ಷನ್ ಆದಂಗಾಗಿ ಅದು ಆಸ್ಪತ್ರೆಗೆ ಅದು ಏನು ವರ್ಕ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡ್ ಬರ್ತಿದ್ವಿ. ಹಿಂಗೆ ಈಗ 6 ತಿಂಗಳಿಂದ ಮಾಡಿ ಮಾಡಿ ಎಲ್ಲ ಸಾಕಾಗಿತ್ತು ನಮ್ಗೆ.
ಹ್ಞೂ ಏನು ಸಮಸ್ಯೆ ಸರ್ ಇದ್ದಿದ್ದು?
ಸಮಸ್ಯೆ ಸಹ ಅದು ಕಾಲಿಗೆ ಸ್ವಲ್ಪ ಗೊದ್ದಿ ಎದ್ದು ಇದಾಗಿ ಅದು ಒಡ್ಕೊಂಡು ಎಲ್ಲ ಬಹಳ ಗಾಯ ಆಗಿಬಿಡ್ತು. ಅದು ಅದನ್ನ ಮಾಡ್ಸಕ್ಕೆ ಸುಮಾರು ಒಂದ್ 3-4 ತಿಂಗಳಾಯ್ತು. ಮೊನ್ನೆ ಈ ಒಂದ್ ತಿಂಗಳಿಂದ ಸ್ವಲ್ಪ ವಾಕ್ ಹೋಗಿ ಸ್ವಲ್ಪ ಬಿದ್ಬಿಟ್ಟು ಅಲ್ಲಿಂದ ಫುಲ್ ಬೆಡ್ ಆಗ್ಬಿಟ್ರು.
ಓಕೆ. ಹಾಂ.
ಆಮೇಲೆ ವಿಚಿತ್ರ ಬಂಧನ ಅವ್ರಿಗೆ.
ಹ್ಞೂ ಹ್ಞೂ
ರಾತ್ರಿ ಆಗ್ಲಿ ಮಕ್ಕನಕ್ಕೆ ಬಿಡ್ತಿರ್ಲಿಲ್ಲ.
ಹ್ಞೂ
ಕೈಯಲ್ಲಿ ನೋವು ಐತಿ, ಕಾಲು ಸೊಂಟು ತಲೆನೋವು, ಜ್ವರ ಒಂಥರ ಎಲ್ಲ ಸುಮಾರು. ಅವು ಯಾವ ಟ್ಯಾಬ್ಲೆಟ್ ಇಂಜೆಕ್ಷನ್ ಮಾಡಿದ್ರು ವರ್ಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ
ಅದು ಜಾಸ್ತಿನೇ ಆಗ್ತಿತ್ತು, ಕಮ್ಮಿ ಆಗ್ತಾ ಇರ್ಲಿಲ್ಲ.
ಓಕೆ.
ಅವು ಡಾಕ್ಟ್ರೇ ತಲೆ ಕೆಟ್ಟು ನಾನು ಇಂಜೆಕ್ಷನ್ ಮಾಡಲ್ಲಪ್ಪ ಅಂತಂದು ಬಿಟ್ಟು ಹೋಗ್ಬಿಡೋರು.
ಡಾಕ್ಟ್ರಿಗೆ ಗೊತ್ತಾಗಿಲ್ಲ ಏನಿದು ಅಂತ.
ಹಾ, ಅದು ಇಂಥ ಇದು ಮಾಡಿ ಇಂಜೆಕ್ಷನ್ ಮಾಡಿದ್ರು ಇದಾಗ್ತಿಲ್ಲ, ಸುಮ್ನೆ ನಾವು ಮಾಡಲ್ಲ ಅಂತ ಪಾಪ ಅವರು ಒಂದೊಂದ್ಸರಿ ಹಂಗ ಹೋಗ್ಬಿಡೋರು.
ಹ್ಞೂ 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 ಹ್ಞೂ
ಹಿಂಗಾಗಿ ಬಹಳ ಸೀರಿಯಸ್ ಆಗಿ ಆ ಕೊನೆಗೆ ಈಗ ಒಂದು ವಾರದಿಂದ ನಾನಿಲ್ಲ, ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇರ್ಲಿಲ್ಲ, ನಾನು ಸೂಸೈಡ್ ಮಾಡ್ಕೊಂತೀನಿ ಅಂತ ನೈಟು ಈ ತರ ಎಲ್ಲ ಇದು ಮಾಡಕತ್ತಿತ್ತು.
ಹ್ಞೂ ಅಂದರೆ ಅವರು ಪ್ರಾಣ ಬೇಕಾಗಿಲ್ಲ, ಆ ಥರ ಹಿಂಸೆ ಆಗಿದೆ ಅವ್ರ ದೇಹ, ಬಾಡಿ ಪೇಯ್ನ್ ಆಗಿದೆ.
ಆ ತರ ಅಷ್ಟು ಹಿಂಸೆ ಅವ್ರಿಗೆ.
ಹಾಂ ಹಾಂ, ಹಂಗಾಗಿ ಸೂಸೈಡೇ ಮಾಡ್ಕೊಂತೀನಂತ ಡಿಸೈಡ್ ಮಾಡೋರು.
ಆಮೇಲೆ ರಾತ್ರಿ ನಾವು ಮತ್ತೆ ಕಾಯ್ತಾ ಇರ್ತಿದ್ವಿ, ಏನಾರು ಮಾಡ್ಕೊಂಡಿತ್ತಲ್ಲ ಅಂತ ಭಯ.
ಓಕೆ, ನೀವು ಕಾತಿದ್ದೀರಾ ರಾತ್ರಿ ಹೊತ್ತು?
ರಾತ್ರಿ ಎಲ್ಲ ಒಬ್ಬೊಬ್ರು ಒಂದ್ ಗಂಟೆ 2-2 ಗಂಟೆ ಕಾಯ್ತಾ ಇರ್ತಿದ್ವಿ, ಮತ್ತೆ ಏನಾರ ಆ ಬಂಧನಕ್ಕೆ ಏನಾರ ಮಾಡ್ಕೊಂಡಿತ್ತಲ್ಲ ಅಂತೇಳಿ.
ಓಹೋ, ತುಂಬ ಕಷ್ಟಪಟ್ಟಿದ್ರು ನಿದ್ದೆಗೆಟ್ಟು. ಹ್ಞೂ
ಹಂಗಾಗಿ ನಿಮ್ಮ ವಿಡಿಯೋಸ್ಗಳು ಬಹಳ ಸರಿ ದಿನ ಪ್ರತಿದಿನ ನೋಡ್ತಾ ಇರ್ತೇವೆ.
ಹ್ಞೂ
ಹಂಗಾಗಿ bhagavan ಗುರೂಜಿಗಳಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ, ನಂಬರ್ ಫೋನ್ ಮಾಡಿ ಅವರು ಹೇಳಿದ್ರಿಲ್ಲ ಈ ತರ ಆಗೈತಿ, ಅದನ್ನ ಹಿಂಗ ತೆಗಿಬೇಕು ಹಂಗ ಹಿಂಗ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಮತ್ತೆ ಇಷ್ಟೆಲ್ಲ ಸಮಸ್ಯೆ ಇಲ್ಲಿವರೆಗೆ ಬಗೆಹರಿಲಿಕ್ಕೆ ನೀವು ಅದನ್ನೆಲ್ಲ ತೆಗಿಯಕ್ ಆಗುತ್ತೆ ಅಂತ ನಾವ್ ಅಂದ್ವಿ.
ಓಕೆ, ಅಂದರೆ ನೀವು ಸುಮಾರು ಕಡೆ ಸುತ್ತಾಡಿ, ಯಾಕಂದರೆ ಎಲ್ಲ ಕಡೆ ಅನುಭವ ಆಗಿತ್ತು ನಿಮಗೆ, ಡಾಕ್ಟರ್ಸುಗಳು ನಿಮ್ಮ ಲೋಕಲ್ಲೆಲ್ಲ ನೀವು ಚೆಕ್ ಮಾಡಿ ಅಲ್ಲೆಲ್ಲೂ ಆಗದೇ ಇದ್ದಾಗ bhagavan ಸರು ಕೂಡ ಇದು ಆಗೋದಿಲ್ಲೇನೋ ಅನ್ನೋ ಥರ ನಿಮ್ಗೆ ಅನುಮಾನ ಇತ್ತು.
ಅದಕ್ಕೆ ಅವ್ರು ಸಿಟ್ ಮಾಡಿ ಫೋನ್ ಕಟ್ ಮಾಡಿದ್ರು. ಮತ್ತೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ವಿ. ಆ ತರ ನಾವು ಅವ್ರಿಗೆ ಮತ್ತೆ ಹಿಂದೆಲ್ಲ ಮಾಡಿದಾರೆ ಅವ್ರ ಕೈಲಾಗಿಲ್ಲ ನೀವು ಮಾಡ್ತೀರಿ ಅಂತಂದಾಗ ಸಿಟ್ ಮಾಡಿದ್ರು ಅವರು.
ಹ್ಞೂ
ಅದಕ್ಕೆ ಮತ್ತೆ ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಸರ್ ಗುರುಗಳೇ ಹಿಂದೆ ಇಬ್ರು ಹಿಂಗೆ ನಾವು ಸರಿ ಮಾಡ್ತೇವೆ, ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೇವೆ ಅಂತೇಳಿ ಇಬ್ರು ಅಮೌಂಟ್ ಇಸ್ಕೊಂಡು ಒಂಚೂರು ಏನೋ ಅದು ವರ್ಕೇ ಆಗ್ಲಿಲ್ಲ, ಹಂಗಾಗಿ ಬೇಜಾರಾಗ್ಬಿಟ್ಟೈತಿ, ಹಂಗಾಗಿ ನಿಮ್ನು ನಂಬಕ್ ಆಗ್ಲಿಲ್ಲ ಅಂತಂದ್ವಿ.
ಹ್ಞೂ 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 ಹ್ಞೂ
ಅವಾಗ ಅವರು ಬೇರೆ ಹೇಳ್ಬೇಡ್ರಿ, ನಾವು ಮಾಡ್ತೀವಲ್ಲ ಅಂತ ನೋಡಿ ಆಮೇಲೆ ಮಾತಾಡ್ರಿ ಅಂತಂದ್ರ ಅವರು.
ಓಕೆ,
ಆಯ್ತಂತ ಒಪ್ಕೊಂಡು ನಿನ್ನೆ ರಾತ್ರಿ 11 ಗಂಟೆಯಿಂದ ವರ್ಕ್ ಸ್ಟಾರ್ಟ್ ಮಾಡಿದ್ರು. ಈಗ 70% ಆರಾಮಾಗಿದೆ ಸರ್.
70%.
ಹಾ, 70%.
ಸೂಪರ್. ಎಷ್ಟು ದಿವಸದಲ್ಲಿ?
ಒಂದೇ ನೈಟು
ಒಂದು ರಾತ್ರಿ ನಿನ್ನೆ ಅಟೆಂಡ್ ಮಾಡಿರೋದು.
ರಾತ್ರಿ 11 ಗಂಟೆಗೆ ಅಟೆಂಡ್ ಮಾಡಿದ್ರು ಅವರು.
ಹ್ಞೂ
ಫುಲ್ಲು ರಾತ್ರಿ ನಿದ್ದೆ ಮಾಡಿದ್ದಾರೆ.
ಓಕೆ, ಅಂದರೆ ಚೆನ್ನಾಗಿ ನಿದ್ದೆನೇ ಬರದೇ ಇರೋರು ನಿದ್ದೆ ಮಾಡಿದ್ದಾರೆ.
ನಿದ್ದೆನೇ ಇಲ್ಲ ಸರ್, ಈಗ ಒಂದು ಸುಮಾರು 15 ದಿವಸ ಆಯ್ತು ನಿದ್ದೆನೇ ಮಾಡಿಲ್ಲ.
ಹ್ಞೂ ಓಕೆ.
ಮಕ್ಕಂದ್ರೆ ಎತ್ತಿ ಕೂನ್ಸ್ರಿ ಅನ್ನೋದು, ಕೂದಿಸಿದ್ರೆ ಮನಸ್ಸ್ರಿ ಅನ್ನೋದು, ಹಿಂಸೆ ತಡ್ಕನಂಗಿಲ್ಲ.
ಹ್ಞೂ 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 ಹ್ಞೂ
ಸುಮ್ಮನೆ ಹಂಗೆ ಸುಮ್ಮನೆ ಚೀರೋದು ಕರಿಯೋದು ಹಿಂಗೆಲ್ಲ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಿನ್ನೆ ಸ್ವಲ್ಪ ನಿದ್ದೆ ಮಾಡಿ ಬೆಳಿಗ್ಗೆ ಸ್ವಲ್ಪ ನಾಷ್ಟಾ ತಿಂದಿದ್ದಾರೆ.
ಹ್ಞೂ
ಚೆನ್ನಾಗಿ ಗೆಲುವು ಚೆನ್ನಾಗಿದೆ, ಈಗ ಏನು ಅಂತ ಸಮಸ್ಯೆ ಕಾಣ್ತಾ ಇಲ್ಲ.
Super super. ಎಷ್ಟು ಏಜು ಸರ್ ಅವ್ರಿಗೆ?
ಒಟ್ಟಿಗೆ ಏ ಸರ್,
ವಯಸ್ಸೆಷ್ಟು ತಾಯಿಯವ್ರಿಗೆ?
ಒಂದು 70-75 ಇರ್ಬೇಕು ಸರ್.
75 ವರ್ಷ. ಹ್ಞೂ. ಸೊ ಈಗ ಅವ್ರಿಗೆ ಈ ಥರದ್ದೊಂದು ಸಮಸ್ಯೆ ಬಂದಿತ್ತು. ಈಗ ಎದ್ದು ಫಿಸಿಕಲಿ ಓಡಾಡೋಕ್ಕೆ ಕಾಲಲ್ಲಿ ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ, ಮತ್ತು ನಿದ್ದೆ ಬರ್ತಾ ಇಲ್ಲ, ಇವೆಲ್ಲ ಸ್ವಲ್ಪ ತೊಂದರೆ ಆಗಿತ್ತು.
ಕಾಲ್ ಒಂದ್ ಕಾಲ್ ಡ್ಯಾಮೇಜ್ ಆಗಿ ಅದನ್ನು ಇಲ್ಲೇ ಒಬ್ರು ಗೌರ್ಮೆಂಟ್ ಡಾಕ್ಟರ್ನ ಡೈಲಿ ಬರಂಗ್ ಮಾಡಿ ಅವ್ರನ್ನ ಡ್ರೆಸ್ಸಿಂಗ್ ಮಾಡ್ಕಂತ ಅದು ಒಂದು ಹಂತಕ್ಕೆ ಬಂತು.
ಹ್ಞೂ ಹ್ಞೂ
ಅದ್ ಬಂದಾದ್ಮೇಲೆ ಬೇರೆ ಸ್ಟಾರ್ಟ್ ಆಗ್ಬಿಟ್ಟು ಬಂತು.
ಹ್ಞೂ. ಸೊ ಈಗ ಅವರು ಒಂದೇ ದಿವಸದಲ್ಲಿ 70% ಅಂದರೆ ಆಲ್ಮೋಸ್ಟ್ ಇನ್ನೊಂದು 2-3 ದಿನದಲ್ಲಿ ಅವ್ರಿಗೆ ನಿದ್ದೆ ಅನ್ನೋದು ಚೆನ್ನಾಗಿ ಮಾಡಿಬಿಡ್ತಾರೆ.
ಹೌದೌದು, ಒಂದ್ 3 ದಿವಸದಲ್ಲಿ ಫುಲ್ ರಿಕವರಿ ಆಗ್ತಾರಂತ ನಮ್ಗೆ ಅನಿಸ್ತೈತಿ ಸರ್.
ಸೊ ತುಂಬ ಒಳ್ಳೆಯದಾಯಿತು. ನಿಮಗೆ ಯಾವ ಥರ ಈಗ ಈ ಅನುಭವ ನಿಮಗೆ ಬೇರೆ ಕಡೆನೂ ಹೋಗಿ ಓಡಾಡಿದ್ದೀರಲ್ಲ, ಸೊ ಈಗ bhagavan ಸರ್ದು ಯಾವ ಥರ ಇದು ಒಂದು ಅವರಲ್ಲಿರೋ ಶಕ್ತಿ?
ಭಾಳ ಹ್ಞೂ ಸರ್. ಇಲ್ಲ, ಅವರಲ್ಲಿ ಬಹಳ ಒಂದು ಅದ್ಭುತ ಶಕ್ತಿ ಐತಿ ಅಂತ ನಮ್ಗೆ ಅನಿಸ್ತಿದೆ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರ ಇಲ್ಲಿ ನಮ್ ಕಣ್ಣಿಗೆ ಕಾಣ್ದಾನೆ, ಅವ್ರು ನಮ್ ನೋಡ್ದಾನೆ ಫೋಟೋ ಮುಖಾಂತರ ಈ ಮಟ್ಟಕ್ಕೆ ಅವ್ರು ಮಾಡಿದಾರೆ ಅಂದ್ರೆ ನಮ್ಗೆ ಆಶ್ಚರ್ಯ ಆಗ್ತೈತಿ.
ಹ್ಞೂ
ಇದು ಹೆಂಗೆ, ಇದೆಲ್ಲ ಸತ್ಯನಾ ನಿಜನಾ ಸುಳ್ಳು ಅಂತ ಅನಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ. ಸೊ ರಿಸಲ್ಟ್ ಸಿಕ್ಕಿದೆ ನಿಮಗೆ ಚೆನ್ನಾಗಿ?
ರಿಸಲ್ಟ್ ಫುಲ್ ಪಕ್ಕಾ ರಿಸಲ್ಟ್. ಇದು ಯಾರು ಹೇಳಿದ್ರೆ ನಂಬೋದೇ ಇಲ್ಲ ಈ ತರ.
ಹ್ಞೂ.
ಅವ್ರು ಯಾರು ನೀವು ನೋಡಿಲ್ಲ, ನಿಮ್ನ ಅವ್ರು ನೋಡಿಲ್ಲ, ಇದು ಹೆಂಗ್ ಸಾಧ್ಯ ಅಂತ ಅಂತಾರೆ ಜನ.
ಪ್ರಶ್ನೆ ಇರುತ್ತೆ, ಬಟ್ ನಿಮ್ಗೆ ಅದು ಅನುಭವಕ್ಕೆ ಬಂದ ಮೇಲೆ ನೀವು ಒಪ್ತಾ ಇದ್ದೀರಷ್ಟೆ.
ಹೌದೌದೌದು.
ಸೊ ಒಳ್ಳೇದಾಗಲಿ.
ನಮಗೂ ಅವ್ರು ನಮಗ್ ಬೆಳಿಗ್ಗೆವರೆಗೆ ನಮ್ಗ ಅದು ನಂಬಿಕೆನೇ ಇರ್ಲಿಲ್ಲ.
ಹಾಂ.
ಬೆಳಿಗ್ಗೆ ನೈಟ್ ರಾತ್ರಿ 3 ಗಂಟೆ ಎದ್ದು ಎಲ್ಲ ನೋಡಿದ್ವಿ, ಆರಾಮಾಗಿ ನಿದ್ದೆ ಮಾಡ್ತಾ ಇತ್ತು.
ಹ್ಞೂ ಹ್ಞೂ
ಆಮೇಲೆ 4-5 ಗಂಟೆ ಮಟ್ಟ ನೋಡಿದ್ವಿ, ಎದ್ದೇಳಲಿಲ್ಲ.
ಹ್ಞೂ ಹ್ಞೂ
ಅವಾಗ ಅನಿಸ್ತು ಏನಾದ್ರು ವರ್ಕ್ ಆಗ್ತಾ ಐತಿ ಅಂತೇಳಿ.
ಹ್ಞೂ
ಬೆಳಿಗ್ಗೆ ಪಾಪ 7 ಗಂಟೆಗೆ ಫೋನ್ ಮಾಡಿದ್ರು, ಹೇಗಿದೆ ಅಂತ.
ಹ್ಞೂ
ಇಲ್ಲ ರೀ ಪರವಾಗಿಲ್ಲ, ಎಲ್ಲ ಮಕ ಇಕ್ಕ ತೊಳೆದು ನಾಷ್ಟ ಮಾಡ್ತದೆ ಅಂತಂದ್ರಿ.
ಹ್ಞೂ ಹ್ಞೂ
ಮತ್ತೆ ಫೋಟೋ ಹೊಡೆದು ಹಾಕ್ರಿ ಅಂದ್ರು, ಫೋಟೋ ಹೊಡೆದು ಹಾಕಿದ್ವಿ.
ಹ್ಞೂ ಹ್ಞೂ
ಇಲ್ಲ ಇನ್ನೊಂದು ಅದು ತೆಸ್ಕೊಂಬಿಟ್ಟಿದ್ವಿ, ಅದು ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗೆ ಅದು ಸರಿ ಮಾಡ್ತೀವಿ, ಅದ್ರ ಬಗ್ಗೆ ಚಿಂತೆ ಬಿಡಿ, ನಾವು ಅದು ಪಕ್ಕ ಅದು ಮೊದ್ಲು ಹೆಂಗಿದ್ದ ಹಂಗೆ ಇರಂಗ್ ಚೆನ್ನಾಗಿ ಹಂಗ್ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ.
ಹ್ಞೂ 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 ಹ್ಞೂ. ಸೂಪರ್. ಅದು ಅಟೆಂಡ್ ಮಾಡಿ ಅವ್ರು ಮಾಡಿಕೊಡ್ತಾರೆ. ಸೊ ಇವತ್ತು ನಿಮಗೆ ಒಂದು ಹ್ಯಾಪಿ ಆಗಿದೆ. ಹ್ಞೂ.
ನಮ್ ಪೂರ್ತಿ ಪಕ್ಕಾ ಆಗಿದೆ ಸರ್.
ಸೂಪರ್, ಒಳ್ಳೇದಾಗಲಿ ಸರ್ ತಮಗೆ.
ಸರ್ ನಿಮ್ಮಿಂದ ಬಹಳ ಜನಕ್ಕೆ ಒಳ್ಳೇದಾಗ್ತೈತಿ ಸರ್.
ಸೊ ಒಳ್ಳೇದಾಗಲಿ, ನಮಸ್ಕಾರ ಸರ್. ನಮಸ್ಕಾರ.
ಯಾಕಂದ್ರೆ ಇಂಥ ಗುರುಗಳು ನಿಮ್ ಮುಖಾಂತರ ಸಿಗ್ತಾರಲ್ಲ, ಇಲ್ಲಾಂದ್ರೆ ನಾವ್ ಅವ್ರನ್ನೆಲ್ಲರ ಹಿಡಿಯಕ್ ಆಗ್ತತ್ತ?
ಸೊ ಇರಲಿ, ಅದೆಲ್ಲ ಒಂದು ದೈವ ಏನೋ ಒಂದು ರೀತಿ ನಿಮಗೆ ತೋರಿಸಿದೆ, ಹಾಗಾಗಿ ನಿಮ್ಗೆ ಅವರು ಸಿಕ್ಕಿ ಒಳ್ಳೇದಾಯ್ತು ಇವತ್ತು ನಿಮಗೆ.
ಅಲ್ಲ, ನೀವು ನಿಮ್ ಪಾತ್ರ ಬಹಳ ಮುಖ್ಯ ಸರ್ ಇದ್ರಾಗ. ನೀವು ಅಂತ ಹುಡುಕಿ ಬೆಳಕಿಗೆ ತಂದು ಜನಗಳಿಗೆ ತಲುಪ್ಸೋದಿಲ್ಲ, ಇದು ಬಹಳ ಹೆಮ್ಮೆ ಮಾತಿದು.
ಸೊ ಒಳ್ಳೇದಾಗಲಿ ಸರ್ ತಮಗೆ.
ಬಹಳ ಸಮಾಜ ಸೇವೆ ಇದು. ಸಾಮಾನ್ಯವಾಗಿ ನಾವ್ ಅವ್ರನ್ನೆಲ್ಲಿ ಹುಡ್ಕಕ್ ಆಯ್ತ ಸರ್? ಅವ್ರ ನಾವೆಲ್ಲ ಕಾಣಕ್ಕಾಗತ್ತಾ?
ಹ್ಞೂ.
ಬಹಳ ಒಳ್ಳೆ ಕೆಲಸ ಮಾಡ್ತಿದಾರೆ.
Okay sir.
ದೇವ್ರು ಇನ್ನೂ ಶಕ್ತಿ ಕೊಡ್ಲಿ ಅವ್ರಿಗಿಂತ, ನಮ್ಮಂತವ್ರಿಗೆ ಒಳ್ಳೇದ್ ಮಾಡಂತ ಶಕ್ತಿ ಕೊಡ್ಲಿ ಅಂತ ನಾವು ದೇವ್ರ ಹತ್ರ ಕೇಳ್ಕೊತೀವಿ.
ಆಯ್ತು ಸರ್, ಆಯ್ತು ಸರ್, ನಮಸ್ಕಾರ ಸರ್.
ಆಯ್ತು.
ಆಯ್ತು ಸರ್.
ಸರ್, ಇವರು 3-4 ದಿವ್ಸಕ್ಕೆ ಮುಂಚೆ ಫೋನ್ ಮಾಡಿದ್ರು ನನಗೆ. ನನಗೆ ಬೇರೆ ಹುಷಾರಿರಲಿಲ್ಲ, ಕೇಸ್ಗಳು ಜಾಸ್ತಿ ಇತ್ತು. ನಾನು ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ವೆಯ್ಟ್ ಮಾಡಿರಿ ಅಂದೆ. ಆಮೇಲೆ ತಿರ್ಗಾ ಫೋನ್ ಮಾಡಿದ್ರು. ಆಮೇಲೆ ತಿರ್ಗಾ ಏನು ಮಾಡಿದ್ರು, ನಮಗೆ ಅಷ್ಟೊಂದು ದುಡ್ಡು ಕಾಸು ಖರ್ಚು ಮಾಡೋ ಶಕ್ತಿ ಇಲ್ಲ, ನಾವೆಲ್ಲ ಬಡವರು ಅಂದರು. ನೋಡೋ, ಬಡವರು ಅಂದರು ಕೆಲಸ ಆಗಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಒಂದು 50,000 ಕೊಡಿ ಅಂತಂದ್ರು ಕೂಡ ಏನೂ ಮಾತಾಡದೆ ಕೊಡ್ತೀರಾ? ನಾವು ಪ್ರಾಣ ಒತ್ತೆ ಇಕ್ಕಿ ನಾವು ಕೆಲಸ ಮಾಡ್ತೀವಿ, ನಮ್ಗೆ ಈ ಥರ ಮಾತಾಡಿದ್ರೆ ಹೆಂಗೆ ಅಂದೆ. ಇಲ್ಲ, ಒಂದೊಂದು ಕಡೆ 30,000 40,000 ಇಷ್ಟೆಲ್ಲ ಕೊಟ್ಟಿದ್ದೀವಿ, ಎಲ್ಲೂ ನಮಗೆ ರಿಸಲ್ಟ್ ಸಿಕ್ಕಿಲ್ಲ. ನಮಗೆ ನೀವು ಕೇಳ್ತಿರೋದು ಕಮ್ಮಿನೇ ಆದರೂ ಕೂಡ ನಮಗೂ ಒಂಥರ ಅನುಮಾನ ಐತಿ ಅಂದರು. ಅನುಮಾನ ಇದ್ದರೆ ದಯವಿಟ್ಟು ಫೋನ್ ಮಾಡಬೇಡಿ ಅಂತ ಫೋನ್ ಕಟ್ಟೆ ಮಾಡಿಬಿಟ್ಟೆ. ತಿರ್ಗಾ ಬಿಡಲಿಲ್ಲ ಯಪ್ಪ, ತಿರ್ಗಾ ಬೆಳಗ್ಗೆ ಫೋನ್ ಹೊಡೆದ, ಬೇಜಾರು ಮಾಡ್ಕೋಬೇಡಿ ಸರ್, ಸ್ವಲ್ಪ ತೊಂದರೆ ಇತ್ತು ಅದಕ್ಕೋಸ್ಕರ ಹಂಗೆ ಹಿಂಗೆ ಆಯಿತು, ಏನು ಹೇಳಪ್ಪ ಕರೆಕ್ಟಾಗಿ ಅಂತಂದೆ. ಇಲ್ಲ, 2-3 ಕಡೆ ದುಡ್ಡು ಕಳ್ಕೊಂಬಿಟ್ಟಿದ್ದೀವಿ ನೋಡು, ಕಳ್ಕೊಂಡಿರೋ ಪ್ರಶ್ನೆನ ನನ್ನ ಹತ್ರ ಮಾತಾಡ್ಕೊಡ್ದು. ಫಸ್ಟು ನೀವು ಹೋಗಿದ್ದು ತಪ್ಪು, ಹೋದ ಮೇಲೆ ನೀವು ಅವ್ರನ್ನೇ ಕೇಳಿ ಫೋನ್ ಮಾಡಿ, ಯಾಕೆ ಸ್ವಾಮಿ ಮಾಡಿಲ್ಲ ಅಂತ ಕೇಳಿ. ಆದರೆ ಎಲ್ಲೋ ದುಡ್ಡು ಕಳ್ಕೊಂಡು ಎಲ್ಲೋ ಇದು ಮಾಡಿಕೊಂಡು ನಮ್ಮನ್ನು ಕೇಳಿದ್ರೆ ನಾನೇನು ಉತ್ತರ ಕೊಡಬೇಕು ಅಂದರೆ, ಇಲ್ಲ ಆಯಿತು, ನಾನು ಪಟ್ಟು ನಂದೊಂದು 10 ಎಪಿಸೋಡ್ ನೋಡಪ್ಪ, ನಾನು ಮಾಡ್ತೀನಿ ಅನ್ನೋದು ನಿಂಗೆ ಧೈರ್ಯ ಬಂದರೆ ನನ್ನ ಹತ್ರ ಬಾಯಿಲ್ದಲ್ಲಿ ಬರಬೇಡ ಅಂದೆ. ಇಲ್ಲ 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 ಸ್ವಾಮಿ, ನೀವು ಫೋನ್ ಕಟ್ ಮಾಡಬೇಡಿ, ನಾನೆಲ್ಲ ನೋಡಿದ್ದೀನಿ ನಿಮ್ಮ ವೀಡಿಯೋ ಅಂದರು. ಸರಿ ಆಯಿತು, ಅಮೌಂಟ್ ಹಾಕಿನ. ಅಮೌಂಟ್ ಹಾಕೋದಕ್ಕೂ ಏನು ಮಾಡಿದ್ರು, ಒಂದು ದಿವಸ ಲೇಟ್ ಮಾಡಿದ್ರು. ತಿರ್ಗಾ ಏನು ಮಾಡಿದೆ, ನಿನ್ನೆ ಮಧ್ಯಾಹ್ನ ಅಮೌಂಟ್ ಕಳಿಸಿ ರಾತ್ರಿ 7 ಗಂಟೆಗೆ ಏನು ಮಾಡಿದ್ರು, ಇಲ್ಲ ಗುರುಗಳೇ ಇವತ್ತೇ ತೊಗೊಂಬಿಡಿರಿ, ನೀವು ಇವತ್ತು ದುಡ್ಡು ಕಳಿಸಿದ್ದೀರಾ, ನಾನಿನ್ನು ಅದಕ್ಕೆ ಸೆಟ್ರೇಟ್ ಆಗಬೇಕು, ಚೆಕ್ ಮಾಡಬೇಕು, ಅದನ್ನು ಏನು ಅಂತ ಮಾರ್ಕಿಂಗ್ ಮಾಡಬೇಕು, ಆಮೇಲೆ ಸಮಾಧಿಗೆ ಹೋಗಬೇಕು, ಆಮೇಲೆ ರಾತ್ರಿಗೆ ಎಲ್ಲ ಕೆಲಸ ಇರ್ತದೆ ಅಂದೆ. ಇಲ್ಲ ಗುರುಗಳೇ, ನಮ್ಮ ತಾಯಿ ಸ್ವಲ್ಪ ಸೀರಿಯಸ್ ಆಗವ್ರೆ, ಸೊ ದಯವಿಟ್ಟು ಆಮೇಲೆ ವಯಸ್ಸಾಗಿದೆ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡಲಿ, ಅದು ಬೇರೆ ಕರ್ಮ, ಈ ಹಳ್ಳಿಯವ್ರ ಹತ್ರ ಮಾತಾಡೋಕ್ಕಾಗಲ್ಲ.
ಹೌದೌದು.
ನಾವು ಅಮೌಂಟ್ ಕಳಿಸಿದ್ದು ಹಂಗಾಯ್ತು ಹಿಂಗಾಯ್ತು ಅಂತಾರೆ, ಏನೇನೋ ಮಾತಾಡ್ಬಿಡ್ತಾರೆ. ಸರಿ ತಡಿ, ನಿನ್ನೆ ಎಲ್ಲ ಕೇಸ್ ತೊಗೊಂಡಿದ್ದೀನಪ್ಪ, ಇವತ್ತು ಆಗಲ್ಲ ಅಂತಂದೆ. ಏನೋ ನಿಮ್ಮ ಕೈ ಮುಗಿತೀನಿ ನೋಡಿ ಸ್ವಾಮಿ ಅಂದರು. ಹಣ ಹೋಗ್ಲಿ ಅಂದ್ಬಿಟ್ಟು ಏನು ಮಾಡಿದೆ, ರಾತ್ರಿ 8:30 ಗಂಟೆಗೆ ಮಾರ್ಕಿಂಗ್ ಮಾಡಿದೆ. 11 ಗಂಟೆಗೆ ಬೇರೆ ಕೇಸಿತ್ತು, 12 ಗಂಟೆಗೆ ಬೇರೆ ಕೇಸಿತ್ತು. ತಿರ್ಗಾ 3:30 ಗಂಟೆ ರಾತ್ರಿಗೆ ಇವ್ರ ಕೇಸ್ ತಗೊಂಡಿದ್ದು ನಿನ್ನೆ ರಾತ್ರಿ.
ಓಕೆ.
4 ಗಂಟೆಗೆ 4:15 ಗಂಟೆಗೆ ಮುಗೀತು. ಅರ್ಧ ಗಂಟೆ 1 ಅವರ್ ಮುಕ್ಕಾಲೇ ಮಲಗಿದ್ದೆ. 5:30 ಗಂಟೆಗೆ ಸ್ನಾನ ಮಾಡಿದೆ, ರೆಡಿ ಆದೆ. 7:30 ಗಂಟೆಗೆ ಇಲ್ಲಿ ಬಿಟ್ಟೆ. 8:30 ಗಂಟೆಗೆ ಫೋನ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆ ಹಸಿತೈತೆ, ಊಟ ಕೊಡು ಅಂತ ಕೇಳಿದ್ರು.
ಹಾಂ, ಓಕೆ.
1.5 ತಿಂಗಳಿಂದ ಜ್ಯೂಸ್ ಬಿಟ್ಟರೆ ಏನೂ ಮುಟ್ಟಿಲ್ಲ.
ಆ ಥರ ಇದ್ದು
4 ವರ್ಷದಿಂದ ಎಲ್ಲ ಕಡೆ ತೋರಿಸ್ತಾ ಇದ್ದಾರೆ.
ಅದು 70-80 ವರ್ಷ ವಯಸ್ಸಾಗಿದೆ. ಬೇರೆಯವ್ರು ಏನಂತಾರೆ, ವಯಸ್ಸಾಗದ ಬಿಡ್ರಿ ಇಷ್ಟೇ ಅಂತ ಅಂದ್ಬಿಡ್ತಾರೆ.
ಇನ್ನಾಯ್ತು ಬಿಡು ಏಜ್ ಅಂತ.
ನಮ್ಮ ಪ್ರಯತ್ನ ಅಷ್ಟೇ.
ಹ್ಞೂ
ಆದರೆ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಆ ಬಾಡಿನ ಕ್ಯಾಪ್ಚರ್ ಮಾಡಿತ್ತು.
ಹ್ಞೂ
ಬರಲ್ಲ, ಬಿಟ್ಟೋಗಲ್ಲ, ಇವಳನ್ನ ಕರ್ಕೊಂಡು ಹೋಗ್ತೀನಿ ನಾನು.
ಹ್ಞೂ
ಬೂಟ್ನಲ್ಲಿ ಒಡೆದು ಎಳೆದಿದ್ದೀನಿ ಅದನ್ನು.
ಹ್ಞೂ
ನನ್ನ ಕೈಗೆ ಸಿಕ್ಕಿದ್ರಂತೂ ಬಿಡೋದೇ ಇಲ್ಲ ಬಿಡಿ, ಅದು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಹ್ಞೂ
ಇಬ್ಬರನ್ನ ಲಾಕ್ ಮಾಡಿದ್ದೀನಿ, ಒಬ್ಬರು ಓಡೋಗ್ಬಿಟ್ರು.
ಹ್ಞೂ
ರಾತ್ರಿ 4 ಗಂಟೆ ಓಡೋಗ್ಬಿಟ್ರು.
ಓಕೆ.
ಅವ್ರು ಇವಾಗ ಏನು ಮಾಡ್ತಾರೆ, ಈಗ 12 ಗಂಟೆಗೆ ಬಂದಿರ್ತಾರೆ. ಅವ್ರಿಗೆ ಇವತ್ತು ರಾತ್ರಿ ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ.
ಹ್ಞೂ
ಬಟ್ ಇಬ್ಬರು ಹೋಗಿದ್ದೇನೆ, ಆ ಎಮ್ಮನಿಗೆ 50-60% ಎಫೆಕ್ಟ್ ತುಂಬ ಚೆನ್ನಾಗಿ ಬಂದಿದೆ, ಎನರ್ಜಿ ಆಗಿದೆ. ಸೊಂಟ ನೋವು ಇಷ್ಟು ದಿವಸ ಮಲಗಿದವ್ರು ಎದ್ದು ಕೂತವ್ರು ಬೆಳಗ್ಗೆ ಊಟ ಬೆಳಗ್ಗೆ ಅವರೇ ಕೇಳಿ ತಗೊಂಡವ್ರೆ.
ಹ್ಞೂ ಹ್ಞೂ
ಮುಖದಲ್ಲಿ ಕಲರೇ ಚೇಂಜ್ ಆಗಿಬಿಟ್ಟಿದೆ ಸರ್, ವಯಸ್ಸಾಗಿದೆ. ಮೊದಲು ಒಂಥರ ರಾಕ್ಷಸಿ ರೂಪ ನಿಮಗೆ ತೋರಿಸ್ತೀನಿ ಬೇಕಾದರೆ.
ಚೇಂಜ್ ಆಗಿದೆ. ಹಾಂ.
ಈಗ ಮುಖದಲ್ಲಿ ಕಲರ್ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಇವತ್ತು ರಾತ್ರಿ ಇರೋದನ್ನ ತೆಗೆದುಬಿಟ್ರೆ ನಾಳೆ ಬೆಳಗ್ಗೆ ಅಮ್ಮ ಮನೆ ಕೆಲಸ ಪೂರ್ತಿ ಅವರೇ ಮಾಡ್ತಾರೆ.
ಹ್ಞೂ
ಅಷ್ಟು ತುಂಬ ಚೆನ್ನಾಗಿ ರೆಡಿಯಾಗೋ ನನಗೆ ಖುಷಿ ಆಗೋಯ್ತು.
ಸೂಪರ್.
ಯಾಕಂದ್ರೆ ಅರ್ಜೆಂಟಲ್ಲಿ ಆಗಲ್ಲ ಅಂದರೂ ಕೂಡ ಅಯ್ಯಪ್ಪ ಬಿಡಲಿಲ್ಲ.
ಹ್ಞೂ
ಅವ್ರು ಸೀರಿಯಸ್ಸು ಅಂದಾಗ ಏನಾಗುತ್ತೆ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಪ್ಪ ಭಯ ಆಗತ್ತೆ ನಮಗೆ.
ಹ್ಞೂ
ಈಗ ಬೆಳಗ್ಗೆನೇ ಅಯ್ಯಪ್ಪ 8 ಗಂಟೆಗೆ ಫೋನ್ ಮಾಡಿ, ನನ್ನ ತಾಯಿ ಇಷ್ಟು ದಿವಸಕ್ಕೆ ಅಯ್ಯಮ್ಮ ಎದ್ದು ಕೂತ್ಕೊಂಡು ಊಟ ಕೊಡ್ರು ಹೊಟ್ಟೆ ಹಸಿತೈತೆ ಅಂತ ಕೇಳಿದಾರಂತೆ.
ಹ್ಞೂ
ಆಮೇಲೆ ಕೆಲಸ ಮಾಡಿದವರು ನಮಗೆ ಎಷ್ಟು ಖುಷಿ ಆಗ್ತಿದೆ,
ಹೌದು, ಸ್ಪಾ ಒಂದೇ ದಿವಸದಲ್ಲಿ ಇಷ್ಟು ಚೇಂಜ್ ತುಂಬ ಸೊ ಖುಷಿ ಕೊಡುತ್ತೆ.
ನಾವು ಮಾಡಿದ ಕೆಲಸಕ್ಕೆ ನಮಗೆ ಎಷ್ಟು ಖುಷಿ ಆಗ್ತಿದೆ, ಸಮಾಧಾನ ಆಗ್ತಿದೆ.
ಹ್ಞೂ ಹ್ಞೂ
ದುಡ್ಡು ಕಾಸು ಬಿಟ್ಬಿಡಿ, ಆದರೆ ಆ ವ್ಯಕ್ತಿಗೆ ಎಷ್ಟು ಖುಷಿ ಆಗೈತೆ ಅಂದರೆ ಇವತ್ತು ಸರ್ ನಂಗೆ ತುಂಬ ಸಮಾಧಾನ ಆಗ್ಬಿಡ್ತು, ನಿಮ್ಮ ದುಡ್ಡು ಕೊಟ್ಟಿದ್ದು ನನಗೆ ಎಷ್ಟೋ ಖುಷಿ ಆಗ್ಬಿಟ್ಟಿದೆ.
ಹ್ಞೂ
ಆದರೆ ಬೇರೆ ಹತ್ರ ಕಳ್ಕೊಂಡಿದ್ದು ನಂಗೆ ಬೇಜಾರಾಗ್ತಿದೆ. ಬಟ್ ನಾವು ಇರೋವರೆಗೂ ನಿಮ್ಮನ್ನು ಮರೆಯಲ್ಲ.
ಹ್ಞೂ
ಏನು ತೊಂದರೆ ಆದರೂ ಫಸ್ಟು ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗ್ತೀನಿ ಅಂತಂದರು. ಅಷ್ಟೇ ಅವ್ರ ಬಾಯಲ್ಲಿ ಬರಬೇಕಂದ್ರೆ ನಾವು ಎಂಥ ರಿಸಲ್ಟ್ನ ಕೊಟ್ಟಿರ್ತೀವಲ್ಲಿ ಅದು ಮುಖ್ಯ ಆಗ್ತದೆ, ಅದು ಮುಖ್ಯ ಆಗ್ತದೆ.
ಹ್ಞೂ ಹೌದು, ಸ್ಯಾಟಿಸ್ಫ್ಯಾಕ್ಷನ್.
ಹಾಸ್ಪಿಟ್ಲೇ ಮುಖ್ಯ ಅಲ್ಲ, ಆಮೇಲೆ ಪೂಜೆ ಪುನಸ್ಕಾರನೇ ಮುಖ್ಯ ಅಲ್ಲ.
ಹ್ಞೂ
ಫಸ್ಟು ನಮ್ಮಲ್ಲಿರ್ತಕ್ಕಂಥ ದರಿದ್ರಗಳು ಆಚೆ ಕಡೆ ಹೋದರೆ ನನಗೆ ಕಾಲು ನೋವು, ಓಡೋಕ್ಕಾಗಲ್ಲ.
ಹ್ಞೂ ಹೌದು.
ಕಾಲು ಚೆನ್ನಾಗಾದರೆ ಓಡ್ತೀನಿ, ಫಸ್ಟು ಕಾಲು ಚೆನ್ನಾಗಾಗಬೇಕು, ಅದಕ್ಕೆ ಬಂದರೆ ಓಡೋಕ್ಕಾಗಲ್ಲ.
ಹ್ಞೂ
ದರಿದ್ರ ಅನ್ನೋದು ಆಚೆ ಕಡೆ ಬಂದರೆ ನಾವು ಎಷ್ಟು ಕಷ್ಟಪಡ್ತೀವಿ, ಭಗವಂತ ಅಷ್ಟು ನಮಗೆ ದುಡ್ಡು ಕೊಡ್ತಾನೆ.
ಹ್ಞೂ
ನಮ್ಮಲ್ಲಿ ದರಿದ್ರ ತುಂಬಿಕೊಂಡಿದ್ದಾಗ ನಾವು ಹ್ಯಾಂಡ್ಸಮ್ಮಾಗಿ ಬಟ್ಟೆ ಹಾಕ್ಕೊಂಡು ಟಿಪ್ ಟಾಪ್ ಆಗಿ ಇದ್ಕೊಂಡು ಕಾರಲ್ಲಿ ಓಡಾಡಿದ್ರು ಕೂಡ 100 ರೂಪಾಯಿ ಹುಟ್ಟಲ್ಲ. ಚೀಟಿಂಗ್ ಮಾಡಬೇಕು, ಫ್ರಾಡ್ ಮಾಡಬೇಕು, ಮೋಸ ಮಾಡಬೇಕು.
ಹೌದು.
ನಾವು ಎಲ್ಲ ಚೆನ್ನಾಗೈತೆ ಅಂದಾಗ ಸುಮ್ಮನೆ ಕುಂತಿದ್ದ ಜಾಗದಲ್ಲಿ ಭಗವಂತ ನಿಮಗೆ ಕರುಣಿಸ್ತಾನೆ.
ಹ್ಞೂ
ಇಷ್ಟೇ ನಾನು ಹೇಳೋದು, ಸತ್ಯ, ಮೋಸ ಇರಬಾರ್ದು, ಸತ್ಯವಾಗಿ ಕೆಲಸ ಇಲ್ಲ ನನ್ನ ಕೈಲಿ ಆಗಲ್ಲ ರೀ, ತಗೊಂಡೋಗ್ರಿ ನಿಮ್ಮ ದುಡ್ಡು ಬೇಡ, ಫಿನಿಶ್, ಮುಗ್ದೋಯ್ತು ಕತೆ.
ಹ್ಞೂ ಹ್ಞೂ
ಆದರೆ ನಾವು ಕೆಲಸ ಮಾಡಿದಾಗ ಒಂದು ಅಟ್ಲೀಸ್ಟು ಒಂದು 20% ಆದರೂ ಪರವಾಗಿಲ್ಲ ಸ್ವಾಮಿ ಅಂತ ಅಂದ್ಬಿಟ್ರೆ ನಮಗೂ ಖುಷಿ ಆಗುತ್ತೆ. ಅವ್ರಿಗೆ ಎಲ್ಲ ಮಾಡೋಕ್ಕಾಗಲ್ಲ, ಯಾವ ಸ್ವಾಮೀಜಿ ಕೈಲೂ ಆಗಲ್ಲ, ಯಾರೇನು ದೇವರಲ್ಲ, ಎಲ್ಲ ಪ್ರತಿಯೊಬ್ಬರು ಮನುಷ್ಯರೇ.
ಹ್ಞೂ ಹ್ಞೂ
ಭಗವಂತನ ತಾವು ಕಷ್ಟಪಟ್ಟು ಕಾಡಿಬೇಡಿ, ನಾವೇನು ಭಿಕ್ಷೆ ಹತ್ತೀವಿ, ಅವ್ರು ಕೊಟ್ಟಿರೋ ಶಕ್ತಿನ ಪ್ರಯೋಗ ಮಾಡ್ತೀವಿ ಅಷ್ಟೇ. ಆವಾಗ ಎದುರುಗಡೆ ಇರ್ತಕ್ಕಂಥವ್ರಿಗೆ ಎಲ್ಲೋ ಸ್ವಲ್ಪ ಭಾಗ ನಿವಾರಣೆ ಆಗುತ್ತೆ. ದೇವಸ್ಥಾನದ ಪೂಜಾರಿಗಳಿಗೆ ಬಿಟ್ಟಿಲ್ಲ, 24 ಗಂಟೆ ದೇವರು ಅಭಿಷೇಕ ಮಾಡ್ತಾರೆ.
ಹ್ಞೂ
ದೇವರು ಎಲ್ಲರಿಗೂ ಸಮವಾಗಿ ನೋಡ್ತಾನೆ.
ಹ್ಞೂ
ಯಾರಿಗೂ ಇವರು ಕಷ್ಟ ಕೊಡ್ಬೇಕನ್ನೋಕ್ಕೆ ಅವ್ರೇನು ಎಗೆನೆಸ್ಟ್ ಅಲ್ಲ, ಅವ್ರ ಗ್ರಾಚಾರದ ಮೇಲೆ ಆ ತೊಂದರೆ.
ಹೌದು.
ನೋಡಿ, 80 ವರ್ಷ ಅಜ್ಜಿ ಇವತ್ತು ಎದ್ದು ಕೂತ್ಕೊಂಡು ಊಟ ಕೇಳ್ತಾವ್ರೆ ಅಂದರೆ ಮಧ್ಯಾಹ್ನ ಊಟ ಮಾಡ್ತಾರೆ, ರಾತ್ರಿ ಊಟ ಮಾಡ್ತಾರೆ ಅಂದ್ಕೊಳ್ಳಿ, ನಾಳೆ ಬೆಳಗ್ಗೆ ಅಮ್ಮ ಎದ್ದು ಓಡಾಡ್ತಾಳೆ.
ಹ್ಞೂ.
ಮಗನಿಗೆ ಎಷ್ಟು ಖುಷಿ ಆಗುತ್ತೆ.
ಸೊ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸರ್, ಯಾಕಂದ್ರೆ ಆ ಏಜಲ್ಲಿ ಬಿದ್ದೋಗಿರೋರು ಮತ್ತೆ ವಾಪಸ್ ಎದ್ದಾಗ ಚೆನ್ನಾಗಿದೆ.
ಪಾಪ ಒಂದು ತಿಂಗಳಿಂದ ಬೆಡ್ ಮೇಲೆ ಮಲಗಿದ್ದಾರೆ, ಊಟ ಮಾಡ್ತಾ ಇಲ್ಲ, ಸ್ವಲ್ಪ ಜ್ಯೂಸ್ ಕುಡಿತಾವ್ರೆ, ಇನ್ನು ಎಷ್ಟು ದಿವಸ ಬದುಕ್ಬೋದು ಹೆಚ್ಚು ಕಮ್ಮಿ ಆದರೆ?
ಹ್ಞೂ
ಅವನು ಅದೇನೇ ಹೇಳಿದ್ದು, ಸರ್ ನಮ್ಮ ತಾಯಿ ಸರ್ ಏನೋ ಇನ್ನೂ 4 ದಿವಸ ಬದುಕಿರ್ಲಿ ಅಂತ ಆಸೆ ಅಂತ ಅಂದ.
ಹ್ಞೂ ಹ್ಞೂ.
ಇವತ್ತು ಅವನು ಎಷ್ಟು ಖುಷಿಯಾಗಿ ಮಾತಾಡ್ತಾವ್ ನಿಮ್ಮ ಹತ್ರ.
ಹೌದು, ಚೆನ್ನಾಗಿ ಮಾತಾಡಿದ್ರು.
ಅದರೊಳಗೂ ಉತ್ತರ ಕರ್ನಾಟಕದ ಕಡೆ ಹುಬ್ಬಳ್ಳಿ ತುಮಕೂರು ದಾಟದ ಮೇಲೆ ಅಪ್ ಟು ಬೆಳಗಾಂ ತನಕ Swadesh Media ಫ್ಯಾನ್ಸು ಲಕ್ಷಾಂತರ ಜನ ನೋಡ್ತಾರೆ ಇದನ್ನು, ಲಕ್ಷಾಂತರ ಜನ ನೋಡ್ತಾರೆ.
ಹ್ಞೂ.
ನನ್ನ ಕ್ಲೈಂಟ್ ಎಲ್ಲ 100ಕ್ಕೆ 90% ಇದು ಕಡೆಯವರೇ ಜಾಸ್ತಿ,
ಎಲ್ಲ ಉತ್ತರ ಕರ್ನಾಟಕ.
ಇದು ಕಡೆಯವರೇ ಜಾಸ್ತಿ ಸರ್.
ಹಾಂ,
ದಿವಸಕ್ಕೆ 5 ಜನ 10 ಜನ ಫೋನ್ ಮಾಡ್ತಾರೆ.
Super super.
ಅದರಲ್ಲಿ 2 ಕೇಸ್ ಬರ್ತದೆ.
ಹ್ಞೂ. ಸೊ ಎಲ್ಲ
ಅದ್ರೊಳಗೂ swadesh media ಅಂದ ತಕ್ಷಣ ಬರೀ ಇವರೇ ನೋಡೋದು. ಉತ್ತರ ಕರ್ನಾಟಕದ ಕಡೆನೇ ಜಾಸ್ತಿ, ಬಿಜಾಪುರ, ಕೊಲ್ಲೂರು, ಇದು ರಾಯಚೂರು, ಗುಲ್ಬರ್ಗ, ಹಾವೇರಿ ಸಿಕ್ಕಾಪಟ್ಟೆ ಜನ.
ಹ್ಞೂ ಹ್ಞೂ. ಹಾಂ.
ನಾವು ಖುಷಿ ಸರ್, ನೋಡ್ದೆ, ಮಾತಾಡಿದೆ, ಎಲ್ಲ ರೆಡಿಯಾದ ಸರ್. ನಾನು ಅರವಿಂದ್ ಸರ್ ಹತ್ರ ಮಾತಾಡಬೇಕು, ನನಗಿನ್ನೂ ಭಾಳಷ್ಟು ಕೇಸು ಮಾತಾಡೋದಿತ್ತು. ಆದರೆ ಅವನು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ತಾಯಿ ಚೆನ್ನಾಗಾದರೆ ಒಂದು ರಾತ್ರಿ ಒಳಗಡೆ 4 ವರ್ಷದ ಕಾಯಿಲೆ ಒಂದೇ ರಾತ್ರಿ ಒಂದು ತಿಂಗಳಿಂದ ಊಟ ಮಾಡದೇ ಇರೋ ವ್ಯಕ್ತಿ ರಾತ್ರಿ ಕಳೆದು ಬೆಳಗ್ಗೆ ಅಷ್ಟೊತ್ತಿಗೆ ಊಟ ಮಾಡ್ತಾಯಿದ್ದಾರೆ. ನನಗದು ಖುಷಿ, ನನ್ನ ಕೆಲಸದ ಮೇಲೆ ನನಗಷ್ಟು ನಂಬಿಕೆ.
ಸೊ ವೀಕ್ಷಕರೇ, ಯಾಕಂದರೆ ಇದು ಒಂದು ದಿವಸದಲ್ಲಿ ಏನು ಮ್ಯಾಜಿಕ್ ಮಾಡೋಕ್ಕಾಗಲ್ಲ. ಇವರಲ್ಲಿ ಏನೋ ಒಂದು ಶಕ್ತಿ ಇದ್ದು ಆ ಶಕ್ತಿನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಕರೆಕ್ಟಾಗಿ ಅವ್ರಿಗೆ ಕೇಸ್ ಹ್ಯಾಂಡಲ್ ಮಾಡಿ ಅವರಲ್ಲಿರೋ ನೆಗೆಟಿವ್ಗಳನ್ನ ತೆಗೆದಾದ್ಮೇಲೆ ಅಲ್ಲಿ ರಿಸಲ್ಟ್ ಅಂತ ಕಂಡಿದೆ ಅವ್ರಿಗೆ. ಹಾಗಾಗಿ ಅವ್ರು ಚೆನ್ನಾಗಿ ಮಾತಾಡಿದ್ರು. ಸೊ ಇದೊಂದು ಪ್ರೋಸೆಸ್ಸು ಒರಿಜಿನಲ್ ಡೈರೆಕ್ಟ್ ಟು direct ಹೇಗಿದೆ ಹಾಗೇ ನಿಮ್ಮದೆ ತೋರಿಸಿದ್ದೀವಿ. ಸೊ ಅವರು ಕೂಡ ತುಂಬ ಖುಷಿಪಟ್ಟು ಒಂದು ದಿವಸದಲ್ಲಿ ನಾವು ಇಷ್ಟೊಂದು ಚೇಂಜಸ್ಸು ನಮಗೆ ಆಶ್ಚರ್ಯ ಆಗೈತೆ ಅನ್ನೋ ಥರ ಮಾತಾಡಿದ್ದಾರೆ. ಸೊ ಈ ಥರದ್ದು ಕೇಸುಗಳು bhagavan ಸರು ಸ್ಪೆಷಲಾಗಿ ಅಟೆಂಡ್ ಮಾಡಿ ರಿಸಲ್ಟ್ ಕೊಡ್ತಾ ಇದ್ದಾರೆ. ಸೊ ಈ ಥರದ್ದು ಯಾರಿಗಾನ ತೊಂದರೆ ಇದ್ದವರು ಅವರನ್ನು ಸಂಪರ್ಕ ಮಾಡಿ ಅದ್ರ ಬಗ್ಗೆ ಅವರು ಇನ್ನೊಂದಷ್ಟು ಮಾಹಿತಿ ಕೊಡ್ತಾರೆ. ಆ ಥರ ಕೇಸುಗಳನ್ನ ಹ್ಯಾಂಡಲ್ ಮಾಡೋ ಒಂದಷ್ಟು ಶಕ್ತಿ ಅವರಲ್ಲಿ ಐತೆ. ಸೊ ಇದು ಹಿಂಗೆ ನಡೀಲಿ ಸಮಾಜ ಸೇವೆ ಅವ್ರ ಕಡೆಯಿಂದ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.